ಸಿದ್ದು ಪಾಟೀಲ್ ರೇ ಹಾಗೂ ಇನ್ನೊಮ್ಮ ಸಂಸದ ಸುಮೇಶ್ ಯಾದವ್ ಅವರೇ ಮತ್ತು ನಮ್ಮ ಗುರುಬರ್ಗ ಕ್ಷೇತ್ರದ ಶಾಸಕರು ಮಾಜಿ ಹಿಂದ್ರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಕಲ್ಯಾಣದಲ್ಲಿ ಅಧ್ಯಕ್ಷರಾದಂಥ ಅಕ್ಕು ಪಾಟೀಲ್ ಹಿರಿಯರಾದಂಥ

ಏನೆಲ್ಲವೂ ಕೂಡ ನನಗೆ ಸಾಧ್ಯವೇ ಮನುಷ್ಯ ಎಷ್ಟೇ ಕೇಡನ್ನು ಗಳಿಸಿದೆ ಕೆಡಕನ್ನು ಗಳಿಸಿದೆ ಅವನು ದೈತ್ಯ ಶಕ್ತಿ ಇರಬೇಕು ಇಡೀ ರಾಜ್ಯ ವಿಶ್ವವೇ ಹೇಳೋ ಜೀವನದ ಒಂದು ಶಕ್ತಿ ಇರಬೇಕು ಆದರೆ ಆ ದೈವಿಕ ಶಕ್ತಿ ದೇವಿಯ ಶಕ್ತಿ ಮುಂದೆ ಎಂಥ ರಾಕ್ಷಸ ಶಕ್ತಿ ಕೂಡ ನಡೆಯೋದಿಲ್ಲ ಅನ್ನೋದೇ ನಮ್ಮ ರಾಜ್ಯ ಸುರರು ಅಸುರರು ನಡುವೆ ಇರುವಂಥ ಯುದ್ಧದಲ್ಲಿ ಸುರರಿಗೆ ಂತ ಆದಿಶಕ್ತಿ ಯುವ ಹೆಸಗಿದ ಕ್ರಿಯೆ ಪಡೆದ ಜಗನ್ಮಾತೆ ದೊಡ್ಡ ದೇವರಿ ಆ ಪರಾಶಕ್ತಿಯ ನೆನೆಯುವಂಥ ಒಂಬತ್ತು ದಿವಸ ನಾವ್ಯಾರು ಈ ಸುರಾಶಿಗೆ ನಮ್ಮಂತ சனையா நான் யாரும் சாலை ஒன்றையே பரீட்சை கல ஆட்ட பழைய மாற துதுஹாக்க ಶಕ್ತಿಗಳು ಬಹಳ ಇದು ಪುರಾಣದಿಂದ ನಮ್ಗೆ ಗೊತ್ತಾಗ್ತದೆ ಸಾವಿರಾರು ಶಕ್ತಿಗಳು ತುಳಿದು ಹಾಕಬೇಕನ್ನುವಂಥ ಕೆಟ್ಟ ಶಕ್ತಿಗಳಿಗೆ ಒಂದೇ ಒಂದು ದೇವಿಯ ಶಕ್ತಿ ಸಾಕು ಹಾಗೆ ನಮ್ಮ ಬದುಕಿನಲ್ಲಿ ಸತ್ಯಕ್ಕೆ ಮಿತ್ರರು ಯಾರು ಇಲ್ಲ ಸತ್ಯಕ್ಕೆ ಯಾರು ಮಿತ್ರರು ಇರೋದಿಲ್ಲ ಸುಳ್ಳಿಗೆ ನೂರಾರು ಜನ ನಂತರ ಇರ್ತಾರೆ ಸುಳ್ಳು ನೂರಾರು ಜನ ಆದರೆ ಜಯ ಅಂತಿಮವಾಗಿ ಸತ್ಯಕ್ಕೆ ಆಗ್ತದೆ ನಾವು ತಿಳ್ಕೊಂಡಿರ್ತೀವಿ ನಾವು ಮಾತನಾಡೋದೆಲ್ಲವೂ ಕೂಡ ಜನ ನಂಬ್ತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ ನಮ್ಮ ಮನಸ್ಸಿನಲ್ಲಿ ಇರುವಂತಹ ವಿಚಾರ ಮೋಸದ ವಿಚಾರ ಇನ್ನೊಬ್ಬರಿಗೆ ಗೊತ್ತಾಗ ನನ್ನ ಭಗವಂತ ನನಗೆ ಮಾಡಿದ್ದಾನೆ ಮನಸ್ಸಿನಲ್ಲಿ ಯಾಕೆಚ್ಚಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ ಯಾವ ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೋ ಯಾವ ಭಗವಂತ ನಮ್ಮ ಒಂದಾದ ಮಾತನ್ನು ನೇರವಾಗಿ ಬಗ್ಗೆ ನಮಗೆ ಗೊತ್ತಾಗದಂತೆ ಮಾಡಿದ್ದಾನೋ ಅದೇ ಭಗವಂತ ಜನತೆಯ ಜನಾರ್ದೋಲನಿಗೆ ಒಟ್ಟಾರೆ ಇಷ್ಟು ಶಕ್ತಿಯನ್ನು ಕೊಟ್ಟಿದ್ದಾನೆ ಈ ವ್ಯಕ್ತಿ ಸತ್ಯ ಹೇಳ್ತಾನೆ ಈ ವ್ಯಕ್ತಿ ಸುಳ್ಳು ಹೇಳ್ತಾನೆ ಅನ್ನೋ ಶಕ್ತಿ ಅದೇ ಪ್ರವಾಸ ಮಾಡಕ್ಕೆ ಪರೀಕ್ಷೆ ಆಗ್ತದೆ ದೇವಿ

ಪರೀಕ್ಷೆ ಕಲಿಯುವುದನ್ನು ಆಗ್ತಿರುವಂತಹ ಸಂದರ್ಭದಲ್ಲಿ ನಾವು ಯಾವ ಕಡೆ ನಿಲ್ತೀವಿ ಏಕಾಂತವಾಗಿರುವಂತ ಸತ್ಯದ ಶಕ್ತಿ ಜೊತೆಗೆ ನಿಲ್ತೇವೆ ಸುಳ್ಳದ ಸುಳ್ಳಿನ ಶಕ್ತಿ ಜೊತೆಗೆ ನಿಲ್ತೇವೆ ಅನ್ನುವಂಥದ್ದು ನಮ್ಮ ಆತ್ಮ ಸಾಕ್ಷ್ಮೀ ಬಹುಸಂಖ್ಯಾತರ ಜೊತೆ ಗೆಲ್ಲುವಂಥದ್ದು ಬಹಳ ಸುಲಭ ಆದರೆ ಸತ್ಯದ ಜೊತೆಗೆ ಆ ದೈವೀಯ ಶಕ್ತಿಯ ಜೊತೆಗೆ ಗೆಲ್ಲುವಂಥದ್ದು ಬಹಳ ಕಷ್ಟ ಯಾಕಂದ್ರೆ ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೇವೆ ನಾವು ಅಂತರಂಗದಲ್ಲಿ ಸೋತ್ರ ಕೂಡ ಸಮಾಜ ಮುಂದೆ ಗೆಲ್ಲಬೇಕಾಯ ನಮ್ಮ ಈ ಜೀವನದ ಹೋರಾಟ ಸಮಾಜದಿಂದ ಗೆಲ್ಲುವಂಥ ಹೋರಾಟ ಯಾರ್ಯಾರಂಥ தீவிர ஜக மேலே கட்டி சூச மரங்காட்டும் சூழந்த பிராரம் மணிக்கு சூழுவே சத் சத்துக்கூட கூட பரிசி வந்து நீ மாற்ற யாக்கெல்லாம் ஹேக்கே ஒம்பத்து திசை ಪರಮ ಪೂಜ್ಯರು ಈ ಥರ ಆಧ್ಯಾತ್ಮಿಕ ಚಿಂತನೆಯ ಎರಡು ರಾತ್ರಿಗಳಲ್ಲಿ ಯಾಕೆ ಇದ್ದಾರೆ ಅಂತಂದರೆ ನಾವು ಆತ್ಮ ವಿಮರ್ಶೆ ಆತ್ಮ ಆತ್ಮ ಶೋಧನೆ ಮತ್ತು ಆತ್ಮ ಶುದ್ಧೀಕರಣವನ್ನು ಮಾಡಿ ದೈವೀಯ ಕೃಪಾ ಪಾತ್ರಕ್ಕೆ ನಾವೆಲ್ಲರೂ ಆಗಬೇಕು ಅನ್ನುವಂಥ ಕಾರಣದಿಂದ ಇವತ್ತು ಈ ಈ ಒಂದು ಪ್ರತಿ ದಸರಾ ಮಾಡ್ತಾರೆ ನೋಡ್ರಿ ಈಗ ನಾವು ರಾಜಕಾರಣಿಗಳು ಬರ್ತೀವಿ ಅಂತಂದ್ರೆ ಈ ಕಡೆ ಇದೇವರು ನನ್ನ ಈ ಕಡೆ ಕಾಯಿಲೆ ಇಲ್ಲ ಇದು ದೊಡ್ಡ ಸಂಖ್ಯೆಯಲ್ಲಿ ಯಾವುದೇ ರಾಜಕೀಯ ಸಭೆಯಲ್ಲಿ ಬರೋದಿಲ್ಲ ಯಾಕಂದ್ರೆ ಅಲ್ಲಿನ ಸರ್ದ ಭಕ್ತಿ ಇದೆ ದೈವತ್ತು ನೋಡಿ ಬಸವಣ್ಣ ಹುಟ್ಟಿದೈಕೆಯಾಗಿರುವಂತಹ ಸ್ಥಳದಲ್ಲಿ ಮಹತ್ವ ಇದೆ ಬಸವಣ್ಣನ ಕರ್ಮಭೂಮಿಯಲ್ಲಿ ಸಾಮಾಜಿಕವಾಗಿರುವಂತಹ ಚಿಂತನೆ ಮತ್ತು ಬದಲಾವಣೆ ಮಾಡುವಂತಹ ಒಂದು ಕರ್ಮಭೂಮಿ ಸಮಾಜದಲ್ಲಿರುವ న్యూన్యతా కందాచార అసమాత తగదు హాకీ బి బా మాట్లాడతీ ఇంగ్లీష్ బసవణ ఈవెల్ దాన్ ఎవర్ బిఫోర్ ఇంకూ కూడా బాగా ప్రస్తుత బసవణ అంతా సంతోష పొందా యవ అసమత యందాచార యవ స్త్రీ పురుషన భేదభావ ఇప్పుడు ఇవ్వక ప్రస్తుత అదే భేదభావ అదే సమత్య అదే కందాచార ఇవత్వీ అంత అర్థ అల్వాల్ ఇవన్న చూ ಶತಮಾನದಲ್ಲಿದ್ದೇವೆ ಇದ್ದೇವೆ ಶರಣ ಪ್ರಕಾಶ್ ಅವರು ಒಳ್ಳೆಯ ಮಾತನ್ನು ಹೇಳಿದರು ಲಿಂಗ ಪೂಜೆ ವೈಜ್ಞಾನಿಕವಾಗಿ ನಮ್ಮ ದೇಹ ಮನಸ್ಸಿನ ಮೇಲೆ ಪರಿಣಾಮ ಅಂತ ಬಹಳ ಸತ್ಯವನ್ನು ಹೇಳಿದೆ ವಿಜ್ಞಾನ ಮತ್ತು ಆಧ್ಯಾತ್ಮಿಕ ಸ್ಪಿರಿಚುಲಿ ಅಂಡ್ ಸೈನ್ಸ್ ಒಂದೊಂದು ಅಂಟ್ಯದ సైన్స్ ఆధ్యాత్మిక అది చైతన్య స్వరూప యావ ఆధ్యాత్మక సైన్స్కి ప్రోత్సాహపడుతుందో అదే సైన్స్ స్పిరిచువాలిటీ సరిదే అంతి అది ఆర్థికంగా నేను జగత్ తోగ్ ఈ మాత్రం నాలుగు హా కెమీ హాను ಅತ್ಯಂತ ಶ್ರೇಷ್ಠ ಸೈಂಟಿಸ್ಟ್ ಅವ್ರು ಹೇಳಿರ್ತಾರೆ ಸ್ಪಿರಿಚ್ಯಾಲಿಟಿ ಇಸ್ ದ ಸ್ಪಿರಿಟ್ ಆಫ್ ಸೈನ್ಸ್ ಅಂಡ್ ಸೈನ್ಸ್ ಇಸ್ ಅ ಪ್ರೂಫ್ ಆಫ್ ಸ್ಪಿರಿಚುಲಿಟಿ ಆದ್ದರಿಂದ ಇಲ್ಲಿ ಇವತ್ತು ಬಸವ ಕಲ್ಯಾಣದಲ್ಲಿ ನಡೆಯುವಂಥದ್ದು ಒಂದು ರೀತಿಯಲ್ಲಿ ವೈಚಾರಿಕತೆಯ ಸಂಗಮ ಕಾಲ ಹೋಗ್ರಿ ಇಷ್ಟೆಲ್ಲ ಬೆಳೆದಿದೆ ನಮ್ಮ ಮನೆಯಲ್ಲಿ ಬಿಸಿಕಲ್ ಬಿಸಿಕಲ್ಲಿದ್ದು ನೀವು ಬಿಸಿಕಲ್ ಹೋಗ್ಬೇಕಲ್ಲ ಮಿಕ್ಸಿ ಬಂದ ಬಿಸಿಕಲ್ ಜೊತೆ ಬಿಸಿಕಲ್ ಹಾಡಿ ಬಿಡುತ್ತೆ ಅವರು ಮನೆ ನೆನೆಸ್ಕೊಂಡು ಈಗ ಮೇಡಮ್ ಒಂದೇ ಸಿಕ್ಕ ಕಾರ್ಯಕ್ರಮ ಮಿಕ್ಸಿ ಇರಲಿ ಒಳ್ಳೆಯದು ಒಣಗಿದ್ದು ಎಲ್ಲ ಒಳ್ಳೆಯದು ಫ್ಯಾನ್ ಬಂದಿದೆ ಎಲೆಕ್ಟ್ರಿಸಿಟಿ ಬಂದಿದೆ ಸೈಕಲ್ ಆಗಿದೆ ಮೋಟರ್ ಸೈಕಲ್ ಆಗಿದೆ ಚಟ್ರಿಗಿದ್ದು ಟ್ರ್ಯಾಕ್ಟರ್ ಆಗಿದೆ ವಿಮಾನ ಬಂದಿದ್ದಾವೆ ಜಮಾನಿದ್ದಾವೆ ಬಹಳಷ್ಟು ನಾಗರಿಕತೆ ಬೆಳೆದಿದೆ ಅದು ನಮ್ಮ ಸಂಸ್ಕೃತಿ ಏನಾಗಿದೆ ನಮ್ಮ ಸಂಸ್ಕೃತಿ ಏನಾಗಿದೆ ನಾಗರಿಕತೆ ಮತ್ತು ಸಂಸ್ಕೃತಿಯ ಬಹಳ ಜನಕ್ಕೆ ವ್ಯತ್ಯಾಸ ಗೊತ್ತಿಲ್ಲ ಏನು ನಮ್ಮ ಮನೆಯಲ್ಲಿ ಏನು ಆರ್ಥಿಕವಾಗಿ ಬಂದಿದ್ದೇವೆ ಅದೇ ನಾಗರಿಕತೆ ಅಂತ ರಾಷ್ಟ್ರ ಮತ್ತೆ ಅಷ್ಟು ಒಬ್ಬ ಕೆಲಸ ನಾಗರಿಕತೆ ಅಂದರೆ ನಮ್ಮ ಹತ್ರ ಏನಿದೆಯೋ ನಾಗರಿಕತೆ ಬಟ್ ವಿಲೈಸೇಷನ್ ನಮ್ಮ ಹತ್ರ ಏನಿದೆಯೋ ನಾಗರಿಕತೆ ನಾವು ಏನು ಆಗಿದ್ದೇವೆ ಅದು ಸಂಸ್ಕೃತ ನಾಗರಿಕತೆ ಬಹಳ ದಿವಸ ಬದುಕೊಟ್ಟಿದ್ದೇವೆ ನಾವು ನಾಗರಿಕತೆ ಸಂಸ್ಕೃತಿಯನ್ನ ಓವರ್ಟೇಕ್ ಮಾಡಿಕೊಂಡು ಹೋಗ್ತಾ ಇದೆ ನಮ್ಮ ಬೇರುಗಳನ್ನ ಉಳಿಸ್ಕೊಳ್ಳುವಂಥ ಕಾಲ ಬಂದಿದೆ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋ ಕಾಲ ಬಂದಿದೆ ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಬುದ್ಧಿವಂತರಿಂದ ಈ ಸಮಾಜಕ್ಕೆ ಸಾಮಾಜಿಕವಾಗಿ ಬಹಳ ಕಷ್ಟ ಬಂದಿದೆ ದುಡಿಯುವ ವರ್ಗದಿಂದ ಏನು ಕಷ್ಟ ಬಂದಿಲ್ಲ ರೈತರಿಂದ ಕಷ್ಟ ಬಂದಿಲ್ಲ ಕಷ್ಟ ಬಂದಿಲ್ಲ ದುಡಿಮೆ ನೀಡುವಂಥದ್ದು ಮಾಡ್ತಾ ಇದ್ದಾರೆ ಅವರು ಯಾರು ದುಡಿಮೆ ಮಾಡೋದಿಲ್ಲ కర్కిగీ ఆస్తిగీ అంతస్తిగీ ఈస్ట్ డుసంత సమాజం ఒడి తీరు ఈస్ట్ డుసంత మార్తిరి నిన్న ఈస్ట్ డుసంత మార్తిరి ఎవరికోగీ మార్తిరి ముండిన్పుడి ఏనకో నా జపాన్ కు కేర్ నింగారు వంటరా ఐమ జపనీస్ ఉంటాను ఇంగ్లాండ్ వంటరా ఇంగ్లీష్ మను ఉంటాను ನಾವು ಏನು ತಿಳಿದ ನಾವು ಮಾಡ್ತೀರ ನಡೆದ್ರೆ ಅನ್ಬೇಕ ನಮ್ಮ ಜಾತಿ ಹೆಸರು ಹೇಳ್ಬೇಕಾ ನೀರಿ ಸೇವೆ ಹೇಳ್ಬೇಕ ಲಿಂಗಾಯತರು ಹೇಳ್ಬೇಕಾ ಅಥವಾ ಲಿಂಗಾದ್ರೆ ಹೇಳ್ಬೇಕಾ ನೀರಿ ಸೇವರೇಳ್ಬೇಕಾ ನಾನು ಮಾಡ್ತಾ ಇದ್ದೀರಿ ಯಾರಿಗಾಗಿ ಮಾಡ್ತಾ ಇದ್ದೀರಿ ನಮ್ಮ ಬದುಕಿನಲ್ಲಿ ಏನು ಬದಲಾವಣೆ ಆಗೋದಿಲ್ಲ ಈ ಹೆಸರುಗಳಿಂದ ಇವೆಲ್ಲ ಭ್ರೂಮಿಗಳು ನಮ್ಮ ಹೊಣೆ ಬರ ಹಣೆಯಲ್ಲಿ ಬರೆದಿರುವಂಥ ಗೆರೆ ಅಳಕಿಸಿ ಕೈಯಲ್ಲಿರುವಂಥ ಗೆರೆಗಳು ಅಳಕಿಸಿ ಹಣೆಯಲ್ಲಿ ನಮ್ಮ ಹಣೆ ಬರೆಯಲು ಬರೀಬೇಕು ನಮ್ಮ ದುಡಿಮೆಯಿಂದ ನಮ್ಮ ದುಡಿಮೆಯಿಂದ ನಮ್ಮ ಬದುಕು ನಿರ್ಮಾಣ ಆಗ್ತದೆ ನಮ್ಮ ಹಣೆ ಬರ ಬರಿ ಬರಿಬೇಕಾಗ್ತದೆ ಒಂದು ಹೇಳ್ತೀನಿ ಯಾರು ನಮ್ಮ ಹಣೆ ಬರೆಯ ಬರೆಯಕ್ಕೆ ಸಾಧ್ಯ ಇಲ್ಲ ನಮ್ಮ ಹಣೆ ಬರ ನಾವೇ ಬರ್ಕೊಂಡು ಆದ್ರಿಂದ ಸಮಾಜ ಪಡೆಯುವಂತಹ ಎಷ್ಟು ದಿವಸ ಮಾಡ್ತೀವಿ ಜಾತಿ ಜಗಳ ಯಾರಿಗೋಸ್ಕರ ಜಗಳ ಯಾವ ಪ್ರತಿಷ್ಠೆಗೆ ಜಗಳ ಬಸವ ನಾಡಿನಲ್ಲಿ ಈ ಪ್ರಶ್ನೆ ಮತ್ತೆ ಎಲ್ಲಿ ಕೇಳಬೇಕು ನಾನು ಮತ್ತೆಲ್ಲಿ ಕೇಳಬೇಕು ಬಸವನ ಇದಕ್ಕೆ ಹೋರಾಟ ಮಾಡಿಟ್ಟ ತ್ಯಾಗವನ್ನು ಮಾಡಿ ಕ್ರಾಂತಿಯನ್ನು ಮಾಡಿ ನಾಷ್ಟಿಗೆ ಇವತ್ತು ಗೌರವ ಬರಬೇಕಾದ್ರೆ ಮತ್ತೆ ನಾವೆಲ್ಲರೂ ಒಂದಾಗಬೇಕು ಇದಕ್ಕೆ ಬೇರೆ ದಾರಿ ಇಲ್ಲ ನಮ್ಮ ಪ್ರತಿಷ್ಠೆಗಳನ್ನು ಬದಿಮತಿ ಇವತ್ತು ನಮ್ಮ ಬದುಕಿನಲ್ಲಿ ಅಳವಡಿಸೋ ಸಲುವಾಗಿ ಆಚರಣೆ ಬಹಳ ಮುಖ್ಯ ಆಚರಣೆ ಬಹಳ ಮುಖ್ಯ ಈ ಆಚರಣೆ ಹೆಂಗೆ ಅನ್ನುವಂಥದ್ದನ್ನ ಪರಮ ಪೂಜ್ಯರು ತಮ್ಮ ವಿಧಿವಿಧಾನಗಳನ್ನು ಯಾವ ರೀತಿ ಮಾಡಬೇಕು ಶತಸ್ಥಳ आमूलगुण ಅದರ ಅರ್ಥ ಏನು ಅವುಗಳನ್ನು ಆಚರಣೆಗೆ ತಂದಿದ್ದಾರೆ ಈ ಚಾಲನೆ ಅದ್ದೆ ಇದೆ ಮತ್ತೆ ಯಾಕೆ ಯಾರು ಗೊತ್ತಾ જગತ್ ಗುಣಾರ್ಥಿ ಜಗತ್ ಗುಣದಾದವನ ಜಗತ್ತನ್ನು ಬಂದಂತಹ ಮಹಾತ್ಮರೇ ಈ ಸಮಾಜದ ಇವತ್ತು ಒಳಿತು ಒಳದು ಚೂರಾಗ್ತಾ ಇದೆ ಎಲ್ಲಿ ಹೊಂದಿದ್ದಿಲ್ಲ ಕಲಿಯುಗ ಅದು ಡ್ರಾಪರಿ ಅಲ್ಲ ಕಟ್ಟು ಕಟ್ಟೆಗಳನ್ನ ಜನ ನಂಬೋದಲ್ಲ ಸಾಕ್ಷಿ ಸಮೇತ ಆಧಾರ ಸಮೇತ ಬಗ್ಗೆ ಇವತ್ತು ಸೈದ್ಧಾಂತಿಕ ವೈಜ್ಞಾನಿಕವಾಗಿರುವಂತಹ ಸಮಾಜ ನಿರ್ಮಾಣ ಆಗ್ತಾ ಇದೆ ವಿಶ್ವ ಎಷ್ಟು ಮುಂದೆ ಹೋಗ್ತಾ ಇದೆ ಆದ್ದರಿಂದ ಇವತ್ತು ನಾನು ಈ ನಾಡಿನಲ್ಲಿ ನೋಡ್ರಿ ಈ ಹೇಳ್ತಾ ಇದ್ದರು ಮಾನವ ಧರ್ಮಕ್ಕೆ ಜಯವಾಗಲಿ ಅಂತೇಳಿ ಖಂಡಿತಾಚಾರ ಸರಿನಾ మద మత్సరంగా అవునా మరతపడీ న్యాయ నీతి ధర్మ ప్రీతి విశ్వాస చకవలి సిడుచార్యులు మానవ ధర్మకే జయ మే దయే ధర్మద మూల భయ దే ధ్యాన ధర్మ ೊಳಗೆ ದಯ ಮಾನವಧರ್ಮಕ್ಕೆ ದೇವಾಲಯಗಳು ಅದೇ ಮಾನವೀಯತೆಗೆ ದೇವ ರಾಮನವರ ಲೋಹಿಯವರು ಪಾರ್ಲಿಮೆಂಟ್ ಬಹಳ ಒಳ್ಳೆಯ ಇಸ್ ಹೇಳಿದರುಲಿಜನ್ ಲಾಂಗ್ ಟರ್ಮ್ ಪಾಲಿಟಿಕ್ಸ್ಟಿಕ್ಸ್ ಧರ್ಮ ಸುದೀರ್ಘವಾಗಿರುವಂತಹ ರಾಜಕಾರಣ ರಾಜಕಾರಣ ಅತ್ಯಂತ ಸಂಕ್ಷಿಪ್ತವಾಗಿರುವಂತಹ ಧರ್ಮ ಹೀಗಾಗಿ ಭಾಳ ವ್ಯತ್ಯಾಸ ಇರೋದಿಲ್ಲ ಈ ಕಡೆ ಹೋದ್ರೆ ರಾಜಕಾರಣ ಈ ಕಡೆ ಉದ್ವಕರಣ ನಾವು ಬುದ್ಧಿಮಂತರಾಗಬೇಕು ನಮ್ಮ ಬದುಕನ್ನ ಧರ್ಮದ ರೀತಿಯಲ್ಲಿ ಪರಮ ಬುದ್ಧರು ಏನು ಹೇಳ್ತಾ ಇದ್ದಾರೆ ಆ ರೀತಿಯಲ್ಲಿ ಹೋಗ್ಬೇಕಾ ಅಥವಾ ರಾಜಕಾರಣದಲ್ಲಿ ಸಿಕ್ಕು ನಮ್ಮ ಬದುಕನ್ನು ನಡೆಸಬೇಕಾ ಈ ತೀರ್ಮಾನ ನಾವು ಎರಡು ಜೀವಿಗಳ ಮಧ್ಯೆ ಭಗವಂತ ಏನೋ ಕೊಟ್ಟಿದ್ದಾನೆ ನನ್ನ ಅದನ್ನು ಉಪಯೋಗ ಮಾಡ ಈ ಬಸವ ಕಲ್ಯಾಣದಲ್ಲಿ ಈ ಸಮಾರಂಭದಲ್ಲಿ ಬ್ರಹ್ಮಪೂಜಿ ರಮ್ಮಾಪುರ ಶ್ರೀಗಳ ಆಶೀರ್ವಾದದೊಂದಿಗೆ ಒಂದು ರೀತಿಯಲ್ಲಿ ವಿಚಾರದ ಸಂಘ ಆಗಬೇಕು ಆಚಾರದ ಸಂಘ ಆಗಬೇಕು ಸಮಾಜದ ಸಂಗಮ ಆಗಬೇಕು ಒಂದಾಗಬೇಕು ಒಗ್ಗಟ್ಟಾಗಬೇಕು ಒಂದೇ ಒಂದು ಮನೆಯಲ್ಲಿ ನಾವು ಹೇಳಿದ್ರೆ ಮುಂದಿನ ಬೆಳಿಗ್ಗೆ ನಮ್ಮನ್ನು ನೆನಪು ಮಾಡ್ತಿದ್ದೆ ಇಲ್ಲದಿದ್ದರೆ ನಮ್ಮ ಜನ ಕತೆ ಮುಗಿದಿದೆ ಮುಂದಿನ ಜನಾಂಗ ನಮ್ಮನ್ನು ಕ್ಷಮಿಸೋದಿಲ್ಲ ಇವರೆಂತ ಇರಲಿ ಪ್ರಧಾನ ಸತ್ತಲ್ಲ ಇರಬೇಕು ಇತಿಹಾಸ ನಮ್ಮನ್ನು ಕ್ಷಮಿಸೋದಿಲ್ಲ ಆ ಜಾಗೃತಿ ಇವತ್ತು ನಮ್ಮ ರಾತ್ರಿಯಲ್ಲಿ ಏನು ಮತ್ತೆ ಯಾವಾಗ ಬಂದಿಲ್ಲ ಪವಿತ್ರವಾಗಿರುವಂತಹ ನಮ್ಮ ದಿನಗಳು ದುಷ್ಟ ವಿಚಾರಗಳನ್ನ ಈಗ ರಾಕ್ಷಸಿಗಳ ದುಷ್ಟರ ಸಂವಾರ ಅಂದ್ರೆ ನಮ್ಮ ದುಷ್ಟ ವಿಚಾರಗಳ ಸಂವಾರ ಶಿಷ್ಟರ ಪರಿಪಾಲನೆ ಅಂತಂದ್ರೇನು ಒಳ್ಳೆಯ ವಿಚಾರಕ್ಕೆ ನಾವು ನಮ್ಮ ಬದುಕನ್ನು ಒಡ್ಡುವಂತ ಆ ಕೆಲಸ ಈ ಎಲ್ಲ ಸಮ್ಮೇಳನಗಳಿಂದ ಆಗಬೇಕು ಚರ್ಚೆ ಆಗಲಿ ಪರವಾಗಿಲ್ಲ ಲೈಟ್ ಚರ್ಚೆ ಆಗಲಿ ಆದರೆ ಮಾನವನ ಕಲ್ಯಾಣ ಅಂತಿಮ ಅನ್ನುವಂಥದ್ದನ್ನು ಎಲ್ಲರೂ ಒಪ್ಕೊಳ್ಳೇಬೇಕು ಅದಕ್ಕಾದ್ರೂ ಎಲ್ಲರೂ ನಾವು ಒಂದು ಗುಡಿಸ್ಬೇಕಲ್ಲ ನಾವೆಲ್ಲ ಏನಾದರೂ ಸ್ಥಾನದಲ್ಲಿ ಪಡೆದಿದ್ದೇವೆ ಆ ಸ್ಥಾನವನ್ನು ಉಳಿಸ್ಕೊಳ್ಳೋ ಸಲುವಾಗಿ ನಾವು ಏನಾದರೂ ಮಾಡ್ತಾ ಇರ್ತೇವೆ ಆದರೆ ನೀವು ಯಾವುದೋ ಸ್ಥಾನವನ್ನು ಪಡೆದಿದ್ದು ನಿಮ್ಮ ಸ್ಥಿತಿ ಒಂದು ಸ್ಥಾನ ಇದೆ ಏನು ಹೋದಾಗ ಅವನು ಕೇಳ್ತಾನೆ ನಿಮ್ಗೆ ಕಳಿಸ್ಕೊಳ್ತೀನಿ ನಿಮ್ಮ ಸ್ಥಾನದಲ್ಲಿ ಏನು ಮಾಡಿದ್ದೀರಿ ಆದ್ದರಿಂದ ನಾನು ಬಹಾಪುರ ಶ್ರೀಗಳಿಗೆ ವಿಶೇಷವಾಗಿರುವಂಥ ಭಕ್ತಿ ಭಾವದ ನನ್ನ ಧನ್ಯವಾದಗಳು ನೆಚ್ಚೆ ಬರ್ತೀನಿ ಗುರು ಬಹಾ ಮುಖ್ಯ ಗುರುವಿನದೇ ಉಷ್ಟ ಉತ್ಕೃಷ್ಟವಾಗಿರುವಂತ ಪ್ರೀತಿಯ ಅಂದ್ರೇ ಕರಾರೈತವಾಗಿರುವಂತ ಪ್ರೀತಿ ನಾನು ಜೋರ ಪೂಜಾ ಮಾಡ್ತೀನಿ ನಾನು ಎಂಎಲ್ಎ ಬರ್ಲಿ ನಿಮ್ಮ മന്ത്രി ಮಾಡಿ മന്ത്രി ಮಾಡೋಣ ಉತ್ಕೃಷ್ಟಿ ಮನೋಮಂತಿ ಮಾಡ್ಲಿ ಮತ್ತೆ ಮುಖ್ಯಮಂತ್ರಿಗಳನ್ನ ನಾನು ರೈಟ್ ಕಾರ್ ಬಸ್ತಿ ಇರ ಭಕ್ತಿಯಲ್ಲ ಕರಾರೈತವಾಗಿರುವಂತ ಪ್ರೀತಿಯ ಉತ್ಕೃಷ್ಟವಾಗಿರುವಂತ ಪ್ರೀತಿಯ ಪ್ರತಿ ಗುರುವಿನಲ್ಲಿ ಭಕ್ತಿ ಯಾವಾಗ ಇರ್ತದೆ ಅಂತಂದ್ರೆ ನಮ್ಮಷ್ಟು ನಾವೇ ಕರಗಬೇಕು ಕರಗಬೇಕು ಕೇವಲ ಕರಗಿದ್ರೆ ಸಾಲು ಕರಿಗಿ ಮೀನಾಗ ಮೆಲ್ಟಿಂಗ್ ಅಂಡ್ ಮರ್ಜಿಂಗ್ ಪ್ರೋಸೆಸ್ ಅಂತ ಆವಾಗ ತನಗಾಗಿ ಸೇರಿದ್ದೀರಿ ಸಂವಿಚಾರಕ್ಕೆ ನಾವೆಲ್ಲರೂ ಕೂಡ ಗೊಂದಲವನ್ನು ಕೊಡೋಣ ಮತ್ತು ನಮ್ಮಷ್ಟಕ್ಕೆ ನಾವೇ ಆತ್ಮಶಕ್ತಿಯಿಂದ ವೀರ ಭಾವಗಳಿಗೆ ದೂರ ಇಟ್ಟು ನಾವೆಲ್ಲ ಬಂದನ್ನುವಂತಹ ಭಾವನೆಯಿಂದ ಬದುಕನ್ನು ನಡೆಸೋಣ ಜಗತ್ತಿನಲ್ಲಿ ಕಾಡಿನಲ್ಲಿ ಹಲವಾರು ಪ್ರಾಣಿಗಳ ಬಗ್ಗೆ ಜೀವನ ಮಾಡ್ತವೆ ನಾನು ಆದ್ದರಿಂದ ಹೊಸ ವೈಚಾರಿಕತೆಯಿಂದ ಆಗ್ತದೆ ಹೊಸ ವೈಚಾರಿಕತೆ ಈ ನಾಡಿನಿಂದ ಬಂದೂರ ನಾಡಿನಿಂದ ಪೂಜ ಶ್ರೀಗಳ ಈ ಕಾರ್ಯಕ್ರಮದಿಂದ ವೈಚಾರಿಕತೆ ಆಗಲಿ ಮತ್ತೊಮ್ಮೆ ವೈಚಾರಿಕತೆ ಕ್ರಾಂತಿ ಆಗಲಿ ಕಲಿಯುಗದ ವೈಚಾರಿಕತೆ ಒಂದಾಗುವಂಥ ವೈಚಾರಿಕತೆ ಆಗಲಿ ಅಂತ ಹಾರೈಸಿ ನನ್ನ ಮಾತು ಕೇಳುವ ಧನ್ಯವಾದ ಗುರುವಿಗೆ ತನ್ನವನ್ನು ನಿಂದಕ್ಕೆ ಮನವನ್ನು ಜನ್ಮ ಮತ್ತೆ ಧನವನ್ನು ಕೊಟ್ಟಾಗ ಮಾತ್ರ ಜೀವನ ಸಾರ್ಥಕವಾದೀತು ಎನ್ನುವ ನುಡಿಯೊಂದಿಗೆ ತಮ್ಮ ಸೇವೆ ಸಲ್ಲಿಸಿದ್ದ ರಾಜಕೀಯದ ಉತ್ತಮ ಪ್ರಸಿದ್ಧಿಯಾಗಿ ಸರಳ ಸಜ್ಜನೆಯ ರಾಜಕಾರಣಿ ಎಲ್ಲಿ ಹೆಸರು ಮಾಡಿರುವಂತಹ ಶ್ರೀತರು ಇದ್ದ ತಾಯಿ ತಂದೆಯ ಮತ್ತೆ ಗುರುವಿನ ಸಮಾಜದ ಋಣವನ್ನು ತೀರಿಸುತ್ತಾ ಜೀವನ ಸಾರ್ಥಕ ಮಾಡಿಕೊಂಡಂತಹ ಶ್ರೀತರಿಗೆ ನಿಮ್ಮ ಒಂದು ಪ್ರೀತಿಯ ಚಪ್ಪಾಳೆ ಬಗ್ಗೆ ಅಂತ ಹೇಳಿ ನಾನು ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಜಗದ್ಗುರು ಮಹಾಸ್ವಾಮಿ ಸಂವಿಧಾನದ ಅಂತ ಕೇಳದ ಆಶೀರ್ವಾದದಲ್ಲಿ ಅವರಿಗೆ ಹರಿಸ್ತಾ ಇದೆ ವಿಶ್ವಶಾಂತಿ ಲೋಕ ಕಲ್ಯಾಣದ ಅರ್ಥವಾಗಿ ಶ್ರೀಮದ್ ರಂಭಾಪುರ ಜಗದ್ಗುರುಗಳವರ ಅವರ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಯಜ್ಞಕ್ಕೆ ಕಾರಣೀಭೂತವಾಗಿರುವ